Hi friends, spicy kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೋಡಿ, ಈ ಥರ ತಟ್ಟೆ ಇಡ್ಲಿ ಮಾಡೋಣ. ತುಂಬಾ ಮೃದುವಾದ ಹತ್ತಿ ಅಂತ ಸ್ಮೂತ್ ಆಗಿರುವಂಥ ಇಡ್ಲಿ ಮಾಡೋಣ. ನೋಡಿ, ಇದನ್ನು ಪ್ರೆಸ್ ಮಾಡ್ತಾಯಿದ್ರೆ ಬನ್ ಪ್ರೆಸ್ ಮಾಡೋ ಥರ ಅನಿಸ್ತಾ ಇದೆ ಫೀಲು. ತುಂಬಾ ಸ್ಮೂತಾದ ಫ್ಲಫಿ ಫ್ಲಫಿ ಆದ ಇಡ್ಲಿ ಮಾಡೋದು ನೋಡೋಣ. ತುಂಬಾ ಈಸಿ ಇದನ್ನು ಮಾಡೋದು, ಏನು ಕಷ್ಟದ ಕೆಲಸ ಏನಲ್ಲ. ಬ್ಯಾಚುಲರ್ಸ್ ಬೇಕಾದರೂ ಮಾಡ್ಕೋಬೋದು. ನೋಡಿ, ಇದು ಇಡ್ಲಿ ಅಕ್ಕಿ, ಪುಟ್ ಪುಟ್ಟದಾಗಿ ಗುಂಡು ಗುಂಡಾಗಿರುತ್ತೆ ಇದು ಅಕ್ಕಿ. ಇದು ಇಡ್ಲಿ ಅಕ್ಕಿ ಅಂತ. ಇದನ್ನು ಗ್ಲಾಸಲ್ಲಿ 3 ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ 2-3 ಬಾರಿ ತೊಳ್ಕೊಬೇಕು. ಇದನ್ನು ಅದರಲ್ಲಿರೋ ಕಸ ಧೂಳು ಎಲ್ಲ ಕ್ಲೀನ್ ಮಾಡ್ಕೊಂಡಂಗೆ ಆಗುತ್ತೆ. ನೀಟಾಗಿ ತೊಳೆದ್ರೆ ಇಡ್ಲಿ ವೈಟಾಗಿ ಬರುತ್ತೆ. ಇದನ್ನು ನೆನೆಯೋಕ್ಕೆ ಎಷ್ಟು ನೀರು ಬೇಕಾಗುತ್ತೋ ಅಷ್ಟು ನೀರು ಹಾಕಿ ಇಟ್ಕೊಳ್ಳೋಣ. ಇದು ನೋಡಿ, ಉದ್ದಿನ ಕಾಳು, ಉದ್ದಿನ ಬೇಳೆ ಅಲ್ಲ, ಇದು ಉದ್ದಿನ ಕಾಳು. ಈ ಥರ ಗುಂಡು ಗುಂಡಾಗಿರೋ ಉದ್ದಿನ ಕಾಳು ಹಾಕಿದ್ರೆ ಇಡ್ಲಿ ತುಂಬಾ ಟೇಸ್ಟಿಯಾಗಿ ಸ್ಮೂತಾಗಿ ಬರುತ್ತೆ. ಹಾಗಾಗಿ ನಾನು ಇದನ್ನು ಬಳಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ 2-3 ಬಾರಿ ತೊಳ್ಕೊಂಡು ನೆನೆಸಿಡೋಣ. 2-3 ಇಡ್ಲಿ ವಿಧಾನ ನಾನು ತೋರಿಸಿದ್ದೀನಿ, ಇದು ಅದರಲ್ಲಿ ಒಂದು ವಿಧಾನ. ನೋಡಿ, ಈಗ ನೆನೆಸೋಣ. ನೆನೆಸೋಕ್ಕಾಗುವಷ್ಟು ನೀರು ಹಾಕ್ಕೊಂಡು ಮುಚ್ಚಿಡೋಣ. 5ರಿಂದ 6 ಗಂಟೆ ನೆನೆಲಿ ಅದು. ನೋಡಿ, ಇಲ್ಲಿ ಅವಲಕ್ಕಿ ಬದಲಿಗೆ ನಾನು ಕಡಲೆಪುರಿ ಅಂತಾರಲ್ಲ, ಮಂಡಕ್ಕಿ ಅಂತಾರೆ, ಕಡಲೆಪುರಿ ಅಂತಾರೆ. ಇದನ್ನು ಸುಮಾರು ಒಂದು ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ತುಂಬ ತೊಗೊಂಡಿದ್ದೀನಿ. ತೊಗೊಂಡು ಇದಕ್ಕೊಂದು 5-6 ಗ್ಲಾಸ್ ನೀರು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಬೇಕು ಇದನ್ನು. ಇದು ತುಂಬಾ ಮಣ್ಣು ಕಸ ಇರುತ್ತೆ ಇದರಲ್ಲಿ. ಒಂದು 2-3 ನಿಮಿಷ ಹಾಗೆ ಬಿಟ್ಟರೆ ನೆನ್ಕೊಳ್ಳುತ್ತೆ ಅದರಲ್ಲೇ. ನೆನ್ಕೊಂಡು ಮತ್ತೆ ತೊಳ್ಕೊಬೇಕು. ನೀಟಾಗಿ ಹಿಂಡಿ ತೆಕ್ಕೊಳ್ಳೋಣ ಅದನ್ನು. ಇಡ್ಲಿಗೆ ಈ ಥರ ಪುರಿ ಅಥವಾ ಕಡಲೆಪುರಿ ಹಾಕ್ಕೊಂಡ್ರೆ ಇದು ಬೇರೆ ಡಿಫ್ರೆಂಟಾಗಿ ಬರುತ್ತೆ ಇಡ್ಲಿ. ಒಂದು ಸರಿ ನೀವು ಟ್ರೈ ಮಾಡಿ ನೋಡಿ. ಅಕ್ಕಿ ಮತ್ತು ಉದ್ದಿನಬೇಳೆ ಚೆನ್ನಾಗಿ ನೆಂದಿದೆ. ಇದು 7ರಿಂದ 8 ಗಂಟೆಗಳ ಕಾಲ ನೆನೆಸಿಟ್ಟಿದ್ದೆ ನಾನು. ನೆಂದಿದ್ದಾದಮೇಲೆ ಇದಕ್ಕೆ ಉದ್ದಿನ ಕಾಳು ಮತ್ತು ಇದು ಪುರಿ ಮಂಡಕ್ಕಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ರುಬ್ಕೋಬೇಕಿದು. ಸ್ವಲ್ಪನೂ ರಫ್ ಆಗಿರಬಾರ್ದು. ರಫ್ ಆಗಾದರೆ ಇಡ್ಲಿ ಚೆನ್ನಾಗಾಗಲ್ಲ. ತುಂಬಾ ಸಾಫ್ಟಾಗಿ ರುಬ್ಕೋಬೇಕು. ಎಷ್ಟು ಸಾಫ್ಟ್ ಆಗುತ್ತೋ ಅಷ್ಟು ಸಾಫ್ಟ್ ಆಗೋವರೆಗೂ ರುಬ್ಕೋಬೇಕು. ಇದನ್ನು ರುಬ್ಕೊಂಡು ತೆಕ್ಕೊಳ್ಳೋಣ ಒಂದು ಬೌಲಿಗೆ. ಇದು ಅಕ್ಕಿ ನೋಡಿ, ಅಕ್ಕಿನೂ ಚೆನ್ನಾಗೇ ನೆನ್ಕೊಂಡಿದೆ. ಅದನ್ನು ನೀಟಾಗಿ ರುಬ್ಕೊಂಬರೋಣ. ಇದನ್ನು ಸ್ವಲ್ಪ ರಫಾಗಿ ರುಬ್ಕೋಬೇಕು, ನೈಸ್ ಏನು ಬೇಕಾಗಲ್ಲ ಇದಕ್ಕೆ. ಸ್ವಲ್ಪ ಚಿರೋಟಿ ರವೆ ಹದಕ್ಕಿದ್ರೂ ನಡೆಯುತ್ತೆ. ಸ್ವಲ್ಪ ನೋಡಿ, ರಫು ರವೆ ರವೆ ಆಗಿದೆ ಇದು, ಹಾಗೆ ರುಬ್ಕೊಂಡಿದ್ದೀನಿ. ಇದನ್ನು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಕೈಯಿಂದ ಆದರೂ ಮಿಕ್ಸ್ ಮಾಡ್ಬೋದು, ಇಲ್ಲ ವಿಸ್ಕರಿಂದ ಚೆನ್ನಾಗಿ ಬೀಟ್ ಮಾಡ್ಕೋಬೋದು. ಇದನ್ನು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗೇ ಬರುತ್ತೆ ಇದು ಇಡ್ಲಿ. ನೋಡಿ, ಇದು ವಿಸ್ಕರ್ ಇದೆ. ಇದರಲ್ಲಿ ಸುಮಾರು ಒಂದು 5 ನಿಮಿಷಗಳ ಕಾಲ ಹೀಗೆ ತಿರುಗಿಸ್ಕೊಂಡೆ ನಾನು. ಚೆನ್ನಾಗಿ ತಿರುಗಿಸಿಟ್ರೆ ಇಡ್ಲಿ ಬ್ಯಾಟರು ಚೆನ್ನಾಗಿ ಉಬ್ಬಿ ಬರುತ್ತೆ. ಮತ್ತು ಚೆನ್ನಾಗೆ ಬೀಟ್.
ತೆಗೆದು ಸುಮಾರು ಒಂದು 8 ಗಂಟೆಗಳ ಕಾಲ ಹಾಗೆ ಇದನ್ನು ಪರ್ಮೆಂಟೇಷನ್ ಆಗೋಕ್ಕೆ ಬಿಡೋಣ. ಓವರ್ ನೈಟ್ ಬಿಟ್ಟಿದ್ದೆ ನಾನು. ಈಗ ನೋಡಿ, ಪರ್ಮೆಂಟೇಷನ್ ಆಗಿದೆ, ಎಷ್ಟು ಚೆನ್ನಾಗಿ ಉಬ್ಕೊಂಬಂದಿದೆ ನೋಡಿ. ಇಲ್ಲಿ ಎಷ್ಟು ಚೆನ್ನಾಗಿ ಫ್ಲಫಿಯಾಗಿ ಹಿಟ್ಟು ನೀಟಾಗಿ ಬಂದಿದೆ. ಇಷ್ಟು ಗಟ್ಟಿ ಬೇಕಾಗಿಲ್ಲ ನನಗೆ. ಇದಕ್ಕೊಂದು ಅರ್ಧ ಗ್ಲಾಸಷ್ಟು ನೀರು ಮಿಕ್ಸ್ ಮಾಡಿಕೊಂಡೆ ನಾನು, ಅದು ಸ್ಕಿಪ್ ಆಗಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ಇದು ಜಾಸ್ತಿ ತಿರುಗಿಸ್ಬಾರ್ದು, ಇದನ್ನು ಲೈಟಾಗಿ ತಿರುಗಿಸ್ಕೋಬೇಕು. ನೋಡಿ, ಇದು ಇಡ್ಲಿ ಪ್ಲೇಟು ಸ್ಟ್ಯಾಂಡು ಮತ್ತು ಅದಕ್ಕೆ ಪ್ಲೇಟ್ಸ್ ಬರುತ್ತೆ, 4 ಅಥವಾ 6. ಇಲ್ಲಿ ಇಡ್ಲಿ ಪ್ಲೇಟ್ ತೊಗೊಂಡಿದ್ದೀನಿ ನಾನು. ಇದಕ್ಕೆ ನೀಟಾಗಿ ಆಯಿಲ್ ಹಚ್ಕೊಂಡು 1.5ರಿಂದ 2 ಚೌಟಷ್ಟು ಹಾಕ್ಕೋಬೋದು. ಇದನ್ನು ಇಡ್ಲಿ ಬ್ಯಾಟರ್ನ ಹಾಕ್ಕೊಂಡು ಚೆನ್ನಾಗಿ 4 ತಟ್ಟೆಗೆ ಹಾಕ್ಕೊಂಡೆ. ಈ ಥರ ಪ್ಲೇಟ್ಸು ಸ್ಟ್ಯಾಂಡ್ ಇಲ್ಲ ಅಂದರೆ ಚಿಕ್ಕ ಚಿಕ್ಕ ಇಡ್ಲಿ ಮೋಲ್ಡ್ ಪಾತ್ರೆಗೂ ಹಾಕ್ಕೋಬೋದು ಇದನ್ನು, ಏನು ಪರವಾಗಿಲ್ಲ, ಅದು ಚೆನ್ನಾಗೇ ಬರುತ್ತೆ, ಫ್ಲಫಿ ಫ್ಲಫಿಯಾಗೇ ಬರುತ್ತೆ ಇಡ್ಲಿ. ಹಾಕ್ಕೊಂಡು ಸ್ವಲ್ಪ ಇದನ್ನು ಲೈಟಾಗಿ ಟ್ಯಾಪ್ ಮಾಡಬೇಕು. ಟ್ಯಾಪ್ ಮಾಡೋದ್ರಿಂದ ಅದರಲ್ಲಿರೋ ಏರ್ ಬಬಲ್ಸ್ ಎಲ್ಲ ಮೇಲೆ ಬಂದು ಇಡ್ಲಿ ಚೆನ್ನಾಗಿ ಬೇಯಿಸೋದ್ರಿಂದ ನೋಡಿ ಈ ಥರ ಟ್ಯಾಪ್ ಮಾಡ್ತೀನಿ. ಲೈಟಾಗಿ ಟ್ಯಾಪ್ ಮಾಡಿಬಿಟ್ಟು ಇಡ್ಲಿ ಸ್ಟ್ಯಾಂಡಿಗೆ ಹಾಕ್ಕೊಳ್ಳೋಣ. ಹಾಕ್ಕೊಳೋಕೆ ಮುಂಚೆ ನಾನು ನೀರು ಕುದಿಯೋಕೆ ಇಟ್ಟಿದ್ದೆ. ಇಡ್ಲಿ ಕುಕ್ಕರಲ್ಲಿ ನೀರು ಕುದ್ದಿದ ಆದಮೇಲೆ ಇದನ್ನು ಇಡಬೇಕು. ತಣ್ಣ ನೀರಲ್ಲಿ ಇಡಬಾರ್ದು, ಇಡ್ಲಿ ಹಾರ್ಡಾಗತ್ತೆ. ಕುದೀತಾ ಇರೋ ನೀರಿಗೆ ಇಡ್ಲಿ ಸ್ಟ್ಯಾಂಡನ್ನು ಇಟ್ಕೊಂಡಿದ್ದೀನಿ. ಮುಚ್ಚಿ 10 ನಿಮಿಷ ಬೇಯಿಸ್ಕೋಬೇಕು. ಇಡ್ಲಿ ಕುಕ್ಕರಲ್ಲಾದರೆ 10 ನಿಮಿಷಕ್ಕೆ ಪರ್ಫೆಕ್ಟಾಗಿ ಬೆಂದಿರುತ್ತೆ ಇದು. ನೋಡಿ, ಈ ಥರ ಮುಟ್ಟಿ ನೋಡಿದಾಗ ಕೈಗೆ ಹತ್ತಬಾರ್ದು, ನೀಟಾಗೆ ಬೆಂದಿದೆ ಇದು. ಈಗ ಇದನ್ನು ತೆಕ್ಕೊಳ್ಳೋಣ. ಸ್ವಲ್ಪ ಇದನ್ನು ಆರ್ಲಿಕ್ಕೆ ಬಿಡೋಣ. ಒಂದು 5ರಿಂದ 6 ನಿಮಿಷ ಆರಲಿ ಚೆನ್ನಾಗಿ. ಆರಿದ್ರೇ ಇದು ಪ್ಲೇಟಿಂದ ನೀಟಾಗಿ ಬರುತ್ತೆ. ಆರಿಲ್ಲ ಅಂದರೆ ಬರೋದಿಲ್ಲ, ಕಚ್ಚತ್ತೆ ಅದಕ್ಕೆ. ನೋಡಿ, ಪ್ಲೇಟ್ಸ್ ಎಲ್ಲ ತೆಕ್ಕೊಂಬಿಟ್ಟು ಆರ್ಲಿಕ್ಕೆ ಬಿಡೋಣ ಸ್ವಲ್ಪ ಹೊತ್ತು, ಒಂದು 2-3 ಸೆಕೆಂಡು ಆರಲಿ. ಆರಾದ್ಮೇಲೆ ಇದನ್ನು ಪ್ಲೇಟಿಂದ ರಿಮೂವ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಕೈಯಿಂದ ಈ ಥರ ಅಂದ್ಕೊಂಡ್ರೆ ಬಂದುಬಿಡುತ್ತೆ ಅದು, ತೆಗೆಯೋದು ಅವಶ್ಯಕತೆ ಇಲ್ಲ. ನೋಡಿ, ಇದು ನೀಟಾಗಿ ಎಷ್ಟು ನೀಟಾಗಿ ಬರ್ತಾಯಿದೆ ಅದು ಇಡ್ಲಿ ಪ್ಲೇಟಿಂದ ಮೋಲ್ಡಾಗಿ. ನೋಡಿ, ಇಡ್ಲಿ ರೆಡಿ ಆಯಿತು. ತುಂಬಾ ಫ್ಲಫಿ ಫ್ಲಫಿಯಾದ ಇಡ್ಲಿ. ನೋಡಿ, ಕಟ್ಟೆ ಎಷ್ಟು ನೀಟಾಗಿ ಕಟ್ಟಾಗ್ತಿದೆ ಮತ್ತು ಶೇಕ್ ಆಗ್ತಾಯಿದೆ ಅದು. ನೋಡಿ, ಒಳಗಡೆ ಎಲ್ಲ ನೀಟಾಗೆ ಬೆಂದಿದೆ. ಎಷ್ಟು ಸ್ಮೂತ್ ಅಂದರೆ ಅಷ್ಟು ಸ್ಮೂತಾಗಿ ಬಂದಿದೆ. ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಚಟ್ನಿ ಜೊತೆ ಸರ್ವ್ ಮಾಡ್ಕೊಂಡು ತಿಂದರೆ ಸೂಪರ್.